ನಾಲ್ಕನೇ ಪ್ರಶ್ನೆ, ಎತ್ತರ ಒಂಬತ್ತು ಮೀಟರ್ ಸೆಂಟಿಮೀಟರ್ ಸೆಂಟಿಮೀಟರ್ ಇರುವ ನೇರ ವೃತ್ತಪಾದ ಶಂಕುವಿನ ಘನಫಲವು ನಲವತ್ತು ಪೈ ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ. What they have given? They have given the height of the cone. What is the height of the cone here? H is equal to nine centimeter. ಎತ್ತರವು ಒಂಬತ್ತು centimetre. Then what they have given? ಶಂಕುವಿನ ಘನಫಲ, volume of cube, cube volume of cone is equal to forty eight pi centimeter cube. ಶಂಕುವಿನ ಘನಫಲ, ಶಂಕುವಿನ ಘನಫಲ ಏನ್ ಕೇಳ್ತಾ ಇದ್ದಾರೆ? ಪಾದದ ವ್ಯಾಸ ಕೇಳ್ತಾ ಇದ್ದಾರೆ. The diameter of the base, diameter of base, diameter of base D is equal to question mark. ಪಾದದ ವ್ಯಾಸ D is equal to question mark. Okay, correct. ಈ ತರ ಕ್ವಶನ್ ಕೊಟ್ಟಾಗ ಏನ್ ಮಾಡ್ತೀಯಾ? ಮೊದಲು ಫಾರ್ಮುಲಾ ಗೊತ್ತೈತೆ ನಮಗ. We know that. ನಮಗೆ ತಿಳಿದಂತೆ ಫಾರ್ಮುಲಾ ಹಾಕ್ಬಿಟ್ಟು ಪಟ್ ಪಟ್ ಪಟ್. ನಮಗೆ ತಿಳಿದಂತೆ ಫಾರ್ಮುಲಾ ಹೇಳ್ರಿ. ವಾಲ್ಯೂಮ್ ಆಫ್ ಕೋನ್, ಹೌದಾ? ಶಂಕುವಿನ ಘನಫಲ is equal to one by three pi r square h is equal to volume ಕೊಟ್ಬಿಟ್ಟಾರ. ಎಷ್ಟು ಕೊಟ್ಟಾರ? Forty eight pi, correct.